ಗರಿಷ್ಠ ಸಾಲ ಮತ್ತು ಬಡ್ಡಿ ಮಿತಿ.
ಎಲ್ಲ ಅದು ಈಗ ನಾನು ಒಂದು ಇಲಸ್ಟ್ರೇಷನ್ ನೋಡಿದೆ. ಆ ಇಲಸ್ಟ್ರೇಷನ್ ಅಲ್ಲಿ ಹದಿನೇಳು ಪಾಯಿಂಟ್ ಸೊನ್ನೆ ಏಳು ಪರ್ಸೆಂಟ್ಗಿಂತ ಜಾಸ್ತಿ ಬಡ್ಡಿ ವಸೂಲು ಮಾಡಬಾರ್ದು ಅಂತ ಇದೆ. ಒಂದು ಇಲಸ್ಟ್ರೇಷನ್ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟರೆ ಅದು ಏನಾಗುತ್ತೆ, ಕೆಲವು ಎಕ್ಸಾರ್ಬಿಟೆಂಟ್ ಆಗಿ ಇಪ್ಪತ್ತೊಂದು ಪರ್ಸೆಂಟು, ಇಪ್ಪತ್ನಾಲ್ಕು ಪರ್ಸೆಂಟು, ಇಪ್ಪತ್ತೊಂಬತ್ತು ಪರ್ಸೆಂಟು, ಇಪ್ಪತ್ತು ಪರ್ ಇಪ್ಪತ್ತೆಂಟು ಪರ್ಸೆಂಟು ಈ ಥರ ಮಾಡ್ತಾ ಇದ್ದಾರೆ. ಅದನ್ನು ನಿಯಂತ್ರಣ ಇಲ್ಲ. ಅದಕ್ಕೆ ಒಂದು ಈ ಈ ಮೈಕ್ರೋ ಫೈನಾನ್ಸಸ್ಗಳು ಈಗ ರಿಸರ್ವ್ ಬ್ಯಾಂಕ್ನವರೇ ಅಲೋ ಮಾಡಿಬಿಟ್ಟಿದ್ದಾರೆ. ಹದಿನೇಳು ಪಾಯಿಂಟ್ ಏಳು ಸೊನ್ನೆ ಏಳು ಪರ್ಸೆಂಟು ಬಡ್ಡಿ ವಸೂಲು ಮಾಡ್ಬೋದು ಅಂತ. ಅದಾದರೆ ಅದಕ್ಕಿಂತ ಹೆಚ್ಚು ಮಾಡ್ತಾ ಇದ್ದಾರೆ. ಮತ್ತೆ ಒಬ್ಬರಿಗೆ ಒಂದು ಕುಟುಂಬಕ್ಕೆ ಮೂರು ಸಾಲಗಳಿಗಿಂತ ಜಾಸ್ತಿ ಕೊಡಬಾರದು ಅಂತ ಇದೆ. ಇವರು ನಾಲ್ಕು, ಐದು, ಆರು ಹಿಂಗೆಲ್ಲ ಕೊಟ್ಬಿಡ್ತಾರೆ. ಅವರ ಆದಾಯ ಗಮನದಲ್ಲಿ ಇಟ್ಕೊಂಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಇದಕ್ಕೆಲ್ಲ ರೆಗ್ಯುಲೇಟ್ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕು, ಅದಕ್ಕೆ ಕಾನೂನು ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ಹೇಳಿ ಮಾಡ್ತಕ್ಕಂಥದ್ದು. ಒಟ್ಟಾರೆಯಾಗಿ ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ದೀನಿ, ಇವೇನಾದರೂ ವೈಲೇಟ್ ಆಗಿ ನೀವು ಮೈಕ್ರೋ ಫೈನಾನ್ಸಸ್ಸು ಮತ್ತು ರಿಸರ್ವ್ ಬ್ಯಾಂಕ್ನವರು ಅವ್ರು ರೆಗ್ಯುಲೇಟ್ ಮಾಡದೆ ಹೋದರೆ the state government will step in. ಪೊಲೀಸ್ನವ್ರ ಮುಂದೆ ಈಗಲೂ ಇದೆ, ಪೊಲೀಸ್ನವ್ರ ಮುಂದೆ ಈಗಲೂ ದೂರುಗಳು ಕೊಟ್ಟರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತಕ್ಕಂಥ ಅವಕಾಶ ಇದೆ. ಆದರೆ ಅದಕ್ಕೆ ಕಾನೂನು ಮಾಡ್ತಾ ಇದ್ದೀವಿ ನಾವು, ಒಂದು ಹೊಸ ಕಾನೂನನ್ನು ಮಾಡ್ತಾ ಇದ್ದೀವಿ in order to protect the interest of the borrowers, either under the micro finance institutions or under any money lending institution.
Sir ಇದುವರೆಗೆ ಸರ್ ಇದುವರೆಗೆ ಎಷ್ಟು ಕಂಪನಿಗಳು ಎಷ್ಟು ಸಾಲವನ್ನ ಎಷ್ಟು ಜನ ಕೊಟ್ಟಿರೋ ಮಾಹಿತಿ ಸಿಗುತ್ತೆ?
ಈಗ ಈಗ ಸುಮಾರು ಮೂವತ್ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಔಟ್ಸ್ಟ್ಯಾಂಡಿಂಗ್ ಲೋನ್ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಮೂವತ್ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು.
ಎಲ್ಲ ಕೈ ಸಾಲ ಸರ್.
ಕೈ ಸಾಲ ಅಲ್ಲಪ್ಪ,
ಯಾವ್ಯಾವ ಸ್ವರೂಪ ಯಾವ ಸ್ವರೂಪ
ಐವತ್ತೊಂಬತ್ತು ಸಾವಿರ.
Number of ಆ ಸಾರಿ
ಅದು ಅಕೌಂಟು ಇದು ಹಣ sir, five fifty nine thousand three hundred sixty seven.
ಇದು ಅಮೌಂಟ್ ಔಟ್ಸ್ಟ್ಯಾಂಡಿಂಗ್ ಇನ್ ಕ್ರೋರ್ಸ್ ಐವತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೇಳು ಪಾಯಿಂಟ್ ಏಳು ಆರು, ಎಪ್ಪತ್ತಾರು ಲಕ್ಷ. ಐವತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೇಳು ಕೋಟಿ ಎಪ್ಪತ್ತಾರು ಲಕ್ಷ. ಇದು ನಂಬರ್ ಆಫ್ ಔಟ್ಸ್ಟ್ಯಾಂಡಿಂಗ್ ಅಕೌಂಟ್ಸ್ ಒಂದು ಕೋಟಿ ಒಂಬತ್ತು ಲಕ್ಷದ ಎಂಬತ್ತೆಂಟು ಸಾವಿರದ ಮುನ್ನೂರ ಮೂವತ್ತೆರಡು. ಒಂದು ಕೋಟಿ ಒಂಬತ್ತು ಲಕ್ಷದ ಎಂಬತ್ತೆಂಟು ಸಾವಿರದ ಮುನ್ನೂರ ಮೂವತ್ತೆರಡು. ನಂಬರ್ ಆಫ್ ಬ್ರಾಂಚಸ್ ಮೂರು ಸಾವಿರದ ತೊಂಬತ್ತು
ಎಂ ಎಫ್ ಐ ಮೂವತ್ತೊಂದಿದೆ, ಡಿಸ್ಟಿಕ್ ಎಂ ಎಫ್ ಐ ಮೂವತ್ತೊಂದು. ಈ ಸಾಹೇಬ್ ಹೇಳ್ದಂಗೆ ಮೂವತ್ತು ಮೂರು ಸಾವಿರದ ತೊಂಬತ್ತು ಒಂಬತ್ತು ಬ್ರಾಂಚಸ್, ಎಂಪ್ಲಾಯೀಸು ಮೂವತ್ತೇಳು ಸಾವಿರದ ಒಂಬೈನೂರ ಅರವತ್ತೇಳು ಇದ್ದಾರೆ.
ಬ್ರಾಂಚ್ಗಳಿದ್ದಾವೆ.
ಅಕೌಂಟು ಒಂದು ಕೋಟಿ ಒಂಬತ್ತು ಲಕ್ಷ
ಎಂಬತ್ತೆಂಟು ಸಾವಿರದ ಮುನ್ನೂರ ಮೂವತ್ತು.
ಎಂಬತ್ತೆರಡು ಇದು ಔಟ್ಸ್ಟ್ಯಾಂಡಿಂಗ್ ಹೇಳಿದ್ದಾರೆ.
ಇವೆಲ್ಲ ರಿಜಿಸ್ಟರ್ಡ್ ಅಲ್ಲ ಸರ್? ಎಷ್ಟು ರಿಜಿಸ್ಟರ್ಡ್, ಅನ್ರಿಜಿಸ್ಟರ್ಡ್ ಯಾವ ಸರ್? ಅದು ಯಾವ
ಅರ್ಥ ಅರ್ಥ ಅಲ್ಲ,
ಅನ್ರಿಜಿಸ್ಟರ್ಡ್ ಬಹಳ ಇದ್ದಾವೆ.
ಅದೇ ಇರೋದು.
ಹ್ಮ್
ಅನಧಿಕೃತ ಇರೋದೇ ಬಹಳ ಸಮಸ್ಯೆ. ಅಲ್ಲ, ಅನಧಿಕೃತ. ಅದೇ ಅದರೇ ಸಮಸ್ಯೆ.
ಅದರದ್ದೇ ಅಲ್ಲ ಸರ್.
ಅದರದ್ದೇ ಸಮಸ್ಯೆ ಇರೋದು ಈಗ. ಅದಕ್ಕೆ ಈ ಕಾನೂನು ತರ್ತಾ ಇರೋದು ನಾವು. ಈ ಕಾನೂನು ತರ್ತಾ ಇರೋದು ಟು ರೆಗ್ಯುಲೇಟ್ ಅನ್ರಿಜಿಸ್ಟರ್ಡ್ ಇದಾವಲ್ಲ ಫೈನಾನ್ಸಿಯಲ್ ಇನ್ಸ್ಟಿಟ್ಯೂಷನ್ಸ್, ಅವನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ.
ಅಲ್ಲ, ಅನಧಿಕೃತ ಯಾವ ಆಕ್ಟ್ ಅಲ್ಲಿ ಯಾವ ಆಕ್ಟ್ ಸಾಲ ಕೊಟ್ಟಿದೆ ಸರ್?
ಅನಧಿಕೃತ ಅಂದ್ರೆ ಯಾವ ಆಕ್ಟ್ ಇಲ್ಲ.
ಯಾವ
ಯಾವ ಆಕ್ಟು ಇಲ್ಲಪ್ಪ ಅದಕ್ಕೆ.
ನೇರವಾಗಿ ಕ್ರಮ ಕೈ ಕಾನೂನು ಕ್ರಮ ಕೈಗೊಳ್ಳಬೇಕು ಸರ್.
ನೀವು ಕೇಳ್ತಿರಲ್ಲ, ಏನು ಕೇಳೋದು ಇನ್ಫಾರ್ಮೇಶನ್ ಇಲ್ಲದೆ ಟಕ್ಕನ ಒಂದೇನೋ ಅಂತ ಕೇಳ್ತಿರಲ್ಲ.
ಅದನ್ನ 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 ಕ್ರಿಮಿನಲ್ ಕೇಸ್
ಹೌದು, ಕ್ರಿಮಿನಲ್ ಕೇಸ್ ಹಾಕಕ್ ಹೇಳಿದೀವಿ. ಆ ಒಬ್ರು ಕೇಳ್ರಯ್ಯ, ತಾಳೆ ಇವ್ ಹೆಣ್ಮಗಳು ಹುಡುಗಿ ಕೇಳಲಿ, ಆಮೇಲೆ ನೀವು ಕೇಳೋದು.